ಪ್ರಿಯ ವೀಕ್ಷಕರೇ, ನಮಸ್ಕಾರ. Bihar ಚುನಾವಣಾ ದಿನಾಂಕ ಘೋಷಣೆಯಾಗಿದೆ. ನವೆಂಬರ್ ಆರು ಮತ್ತು ಹನ್ನೊಂದನೇ ತಾರೀಕು ಬಿಹಾರದಲ್ಲಿ ಎರಡು ಹಂತಗಳಲ್ಲಿ ಚುನಾವಣಾ ನಡೆಯಲಿದೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಫಲಿತಾಂಶ ಕೂಡ ಪ್ರಕಟಗೊಳ್ಳಲಿದೆ. ಈ ನಡುವೆ ಬಿಹಾರದ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣೋದಕ್ಕೆ ಶುರುವಾಗಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಎನ್ ಡಿ ಎ ಮೈತ್ರಿಕೂಟವೇ ಒಡೆದು ಹೋಗುತ್ತಾ, ಈ ಪ್ರಶ್ನೆಗಳು ಕೂಡ ಉದ್ಭವಿಸಿದೆ. ಒಂದು ವೇಳೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಭಿನ್ನಮತ ಉಂಟಾಗಿ ಮೈತ್ರಿಕೂಟ ಛಿದ್ರ ಆಗಿದ್ದೇ ಆದರೆ ಇದರ ನೇರ ಪರಿಣಾಮ ಬಿಹಾರದ ಚುನಾವಣಾ ಫಲಿತಾಂಶದ ಮೇಲೆ ಆಗುತ್ತೆ. ಇದರ ಲಾಭ ಮಹಾಗಠಬಂಧನ್ಗೆ ಆಗುತ್ತೆ. ತೇಜಸ್ವಿ ಯಾದವ್ ಗೆಲ್ಲೋದಿಲ್ಲ ಅಂತ ಈಗೇನು ಸಮೀಕ್ಷೆಗಳು ಹೇಳ್ತಾ ಇದ್ದಾವಲ್ಲ, ಈ ಸಮೀಕ್ಷೆಗಳೇ ಉಲ್ಟಾ ಆಗಿಬಿಡುತ್ತದೆ. ಹಾಗಾದರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಏನಾಗಿದೆ? ಯಾತಕ್ಕೆ Chirag Paswan ಈಗ ಮೈತ್ರಿಕೂಟವನ್ನು ಬಿಟ್ಟು ಹೋಗುವ ಮಾತನಾಡ್ತಾ ಇದ್ದಾರೆ? ಸೀಟ್ ಶೇರಿಂಗ್ ವಿಚಾರದಲ್ಲಿ ಭಿನ್ನಮತ ತಲೆದೋರಿರುವುದು ಯಾಕೆ? ಬಿಹಾರದ ರಾಜಕೀಯ ಚಿತ್ರಣ ಹೇಗಿದೆ? ಅಲ್ಲಿನ ಜಾತಿ ಲೆಕ್ಕಾಚಾರ ಏನು? ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ತಿಳಿಸಿಕೊಡ್ತೀವಿ. ನೀವು ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ಬಿಹಾರದಲ್ಲಿ ಬಂದಂತ ಇತ್ತೀಚಿನ ಎಲ್ಲಾ ಚುನಾವಣಾ ಪೂರ್ವ ಸಮೀಕ್ಷೆಗಳು ಕೂಡ ಒಂದು ಅಂಶವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಈ ಬಾರಿ ಎನ್ ಡಿ ಎ ಪುನಃ ಸರ್ಕಾರವನ್ನು ರಚನೆ ಮಾಡುತ್ತೆ ಅಂತ. ಕೆಲವರು ಜಾಸ್ತಿ ನಂಬರ್ಗಳನ್ನು ಕೊಡ್ತಾ ಇದ್ದಾರೆ, ಇನ್ನು ಕೆಲವರು ಕಡಿಮೆ ನಂಬರ್ಗಳನ್ನು ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಬಹುಮತ ಎನ್ ಡಿ ಎಗೆ ಬರುತ್ತೆ ಅನ್ನುವಂಥದ್ದು ಎಲ್ಲಾ ಚುನಾವಣಾ ಸಮೀಕ್ಷೆಗಳ ಸಾರ ಆಗಿತ್ತು. ಎಷ್ಟರ ಮಟ್ಟಿಗೆ ಸಮೀಕ್ಷೆಗಳು ಪ್ರೆಡಿಕ್ಟ್ ಮಾಡ್ತಾ ಇದ್ವು ಅಂತಂದ್ರೆ, ತೀರಾ ಇತ್ತೀಚಿನ ಸಮೀಕ್ಷೆಯೊಂದನ್ನು ನಿಮಗೆ ಉದಾಹರಣೆಯಾಗಿ ಕೊಟ್ಬಿಡ್ತೀವಿ ನೋಡಿ. ಮ್ಯಾಟ್ರಿಜಾ ಅನ್ನುವಂತ ಒಂದು ಸಂಸ್ಥೆ ಒಂದು ಸಮೀಕ್ಷೆಯನ್ನು ನಡೆಸಿತ್ತು. ಅವರೇನು ಪ್ರೆಡಿಕ್ಟ್ ಮಾಡಿದ್ರು ಅಂತಂದ್ರೆ, ಬಿಹಾರದಲ್ಲಿ ಎನ್ ಡಿ ಎಗೆ ನೂರ ನಲವತ್ತೆಂಟರಿಂದ ನೂರ ಅರವತ್ನಾಲ್ಕು ಸೀಟು ಬರ್ತವೆ, ಮಹಾಗಠ್ ಬಂಧನ್ಗೆ ಕೇವಲ ಎಪ್ಪತ್ತೈದರಿಂದ ಎಂಬತ್ತೈದು ಸೀಟುಗಳು ಮಾತ್ರ ಬರೋದಕ್ಕೆ ಸಾಧ್ಯ. ನಿತೀಶ್ ಕುಮಾರ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗೋದಕ್ಕೆ ಬಿಹಾರದಲ್ಲಿ ನಲವತ್ತೆರಡು ಪರ್ಸೆಂಟ್ ಜನರ ಒಲವಿದೆ. ತೇಜಸ್ವಿ ಯಾದವ್ಗೆ ಕೇವಲ ಹದಿನೈದು ಪರ್ಸೆಂಟ್ ಜನರ ಒಲವಿದೆ. ಪ್ರಶಾಂತ್ ಕಿಶೋರ್ಗೆ ನೈನ್ ಪರ್ಸೆಂಟ್ ಜನರ ಸಪೋರ್ಟ್ ಇದೆ. Chirag Paswan ಮುಖ್ಯಮಂತ್ರಿ ಆಗಲೇ ಆಗಲಿ ಅಂತ ಹೇಳಿ ಎಂಟು ಪರ್ಸೆಂಟ್ ಜನ ಒಲವನ್ನು ವ್ಯಕ್ತಪಡಿಸುತ್ತಾ ಇದ್ದರು ಅಂತ ಮ್ಯಾಟ್ರಿಜ್ ಸಮೀಕ್ಷೆ ಭವಿಷ್ಯ ನುಡಿದಿದೆ. ಈ ಸಮೀಕ್ಷೆಗಳೆಲ್ಲವೂ ಕೂಡ ಎನ್ ಡಿ ಎಗೆ ಇಷ್ಟೊಂದು ದೊಡ್ಡ ನಂಬರ್ಗಳನ್ನು ಕೊಡೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಮೈತ್ರಿಕೂಟ ಮತ್ತು ಅದರ ಜಾತಿ ಲೆಕ್ಕಾಚಾರ. ಇದೇ ಕಾರಣದಿಂದಾಗಿ ಎನ್ ಡಿ ಎ ಸಾಕಷ್ಟು ಮುಂದಿತ್ತು. ಈ Chirag Paswan ವಿಚಾರವನ್ನು ಹೇಳೋದಕ್ಕೆ ಮುಂಚೆ ಬಿಹಾರದ ಜಾತಿಯ ಸಮೀಕರಣದ ಬಗ್ಗೆ ಒಂದ್ ಸ್ವಲ್ಪ ನಿಮ್ಗೆ ಹೇಳ್ಬೇಕು. ಆಗ ನಿಮ್ಗೆ ಇದೆಲ್ಲವೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನಾವಿಲ್ಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ಬಿಹಾರದ ರಾಜಕಾರಣ ಅಂತಿದ್ದ ಹಾಗೆ ಅದು ಯಾದವ ರಾಜಕಾರಣ ಅಂದು ಬಿಡ್ತೀವಿ. ಆದರೆ ಅಲ್ಲಿ ಹಾಗಿಲ್ಲ.
ಬಿಹಾರದ ಚಿತ್ರಣ ಇರುವಂತದ್ದೇ ಬೇರೆ ರೀತಿಯಲ್ಲಿ. ಬಿಹಾರದಲ್ಲಿ ಒಟ್ಟಾರೆಯಾಗಿ ಯಾದವ ಮತಗಳ ಪ್ರಮಾಣ ಇರುವಂತದ್ದು ಹದಿನಾಲ್ಕು ಪಾಯಿಂಟ್ ಎರಡು ಆರು ಪರ್ಸೆಂಟ್ ಮಾತ್ರ. ಹಾಗೆಯೇ ಮುಸ್ಲಿಂ ಮತಗಳ ಪ್ರಮಾಣ ಒಂದು ಹದಿನೇಳು ಪರ್ಸೆಂಟ್ ಇದೆ. ಇದರ ಹೊರತಾಗಿ ಭೂಮಿಯಾರ್, ರಜಪೂತ ಮತ್ತು ಬ್ರಾಹ್ಮಣ ಈ ಮೇಲ್ವರ್ಗದ ಮತಗಳು ಹನ್ನೊಂದು ಪರ್ಸೆಂಟ್ ಇದೆ. ಆದರೆ ಬಿಹಾರದ ರಾಜಕೀಯ ಚಿತ್ರಣವನ್ನು ನಿರ್ಧರಿಸುವಂತವರು ಯಾರು ಅಂತ ಕೇಳಿದರೆ ದಲಿತರು ಮತ್ತು ಹಿಂದುಳಿದ ವರ್ಗದವರು. ಯಾಕೆ ಅಂತಂದ್ರೆ ಬಿಹಾರದಲ್ಲಿ ಒಟ್ಟಾರೆಯಾಗಿ ದಲಿತ ಮತ್ತು ಹಿಂದುಳಿದ ವರ್ಗದ ಮತ ಅರವತ್ತು ಪರ್ಸೆಂಟ್ಗೂ ಜಾಸ್ತಿ ಇದೆ. ಮೈತ್ರಿಕೂಟದಲ್ಲಿ ಇದು ಯಾವ ರೀತಿಯಾಗಿ ಶೇರ್ ಆಗ್ತಾ ಇತ್ತು ಅಂತಂದ್ರೆ ಯಾದವರು ಮತ್ತು ಮುಸ್ಲಿಮರು ಬಹಳ ಗಟ್ಟಿಯಾಗಿ ಮಹಾಗಠಬಂಧನ್ ಜೊತೆಗೆ ನಿಂತ್ಕೊಂಡ್ ಬಿಡ್ತಾರೆ. ಅಂದ್ರೆ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟವನ್ನು ಬೆಂಬಲಿಸುತ್ತಾರೆ. ಈ ಹಿಂದುಳಿದ ವರ್ಗದವರು ಮತ್ತು ಮೇಲ್ಜಾತಿಯವರು ಎನ್ ಡಿ ಎ ಮೈತ್ರಿಕೂಟವನ್ನು ಬೆಂಬಲಿಸುತ್ತಾ ಇದ್ದಾರೆ. ಇದನ್ನು ತಪ್ಪಾಗಿ ಭಾವಿಸಬೇಡಿ. ಯಾದವರು ಯಾರು ಕೂಡ ಬಿಜೆಪಿಗೆ ಓಟೇ ಹಾಕೋದಿಲ್ಲ, ಅದೇ ರೀತಿಯಾಗಿ ದಲಿತರು ಯಾರು ಕೂಡ ಆರ್ ಜೆ ಡಿಗೆ ಓಟೇ ಹಾಕುವುದಿಲ್ಲ ಅಂತಲ್ಲ. ಈ ಸಮುದಾಯಗಳ ಮತ ಯಾರಿಗೆ ಹೆಚ್ಚು ಸಿಗ್ತಾ ಇದೆ ಅನ್ನುವ ಆಧಾರದಲ್ಲಿ ಇಂತಿಂತ ಸಮುದಾಯ ಇಂತಿಂತ ಪಕ್ಷದ ಜೊತೆಗೆ ನಿಂತಿದೆ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಸ್ಟ್ರೆಂತ್ ಏನು ಅಂತ ಕೇಳಿದ್ರೆ ಅದು ಪಾಸ್ವಾನ್ ಮತ್ತು ಕುಶ್ವಾಹ ಸಮುದಾಯದ ಮತ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ Chirag Paswan ಮತ್ತು ಉಪೇಂದ್ರ ಕುಶ್ವಾಹ ಇಬ್ಬರು ಕೂಡ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇದ್ದಾರೆ. ಇದು ಬಿಜೆಪಿಯ ರಾಜಕೀಯ ರಣತಂತ್ರವೂ ಕೂಡ ಹೌದು. ಉತ್ತರ ಪ್ರದೇಶ ಇರಬಹುದು, Bihar ಇರಬಹುದು, ಅಲ್ಲೆಲ್ಲ ಚಿಕ್ಕ ಪುಟ್ಟ ಪಾರ್ಟಿಗೆ ಯಾಕಿಷ್ಟು ಮಣೆ ಹಾಕ್ತಾರೆ ಅಂತ ಕೇಳಿದ್ರೆ ಆ ಪಾರ್ಟಿಯ ಹಿಂದೆ ಒಂದೊಂದು ಸಮುದಾಯದ ವೋಟ್ ಬ್ಯಾಂಕ್ ಇರುತ್ತೆ. ಅದು ಬಿಜೆಪಿಗೆ ಸಾಲಿಡ್ ಆಗಿ ಬರಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಆ ಪಕ್ಷಗಳನ್ನು ಕೂಡ ಎನ್ ಡಿ ಎ ಜೊತೆಗೆ ಸೇರಿಸಿಕೊಂಡಿರ್ತಾರೆ. ಬಿಹಾರದಲ್ಲಿ ಪಾಸ್ವಾನ್ಗಳು ಐದು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಇದ್ದರೆ ಕುಶ್ವಾಹ ನಾಲ್ಕು ಪಾಯಿಂಟ್ ಎರಡು ಏಳು ಪರ್ಸೆಂಟ್ ನಷ್ಟಿದ್ದಾರೆ. ಇವರೆಲ್ಲರ ಸಮೀಕರಣದ ಕಾರಣದಿಂದಾಗಿ ಎನ್ ಡಿ ಎ ಈ ಬಾರಿ ಭರ್ಜರಿಯಾಗಿ ಗೆಲುವು ಸಾಧಿಸುತ್ತೆ ಅಂತ ಬಹುತೇಕ ಎಲ್ಲಾ ಸಮೀಕ್ಷೆಗಳು ಕೂಡ ಪ್ರೆಡಿಕ್ಟ್ ಮಾಡ್ತಾ ಇದ್ದಾವೆ. ಆದರೆ ಈಗ Chirag Paswan ಏನು ಹಠ ಹಿಡಿದಿದ್ದಾರೆ ಅಂತಂದ್ರೆ, ನಾನು ಕೇಳಿದಷ್ಟು ಸೀಟ್ ಕೊಡದೇ ಇದ್ದರೆ ನಾನು ಎನ್ ಡಿ ಎ ಮೈತ್ರಿಕೂಟವನ್ನು ತೊರೆದು ಹೊರಗಡೆ ಹೋಗ್ತೀನಿ, ನನಗೆ ಕೇಂದ್ರ ಮಂತ್ರಿ ಸ್ಥಾನವೂ ಬೇಡ, ಹೀಗೆ ಒಂದು ರೀತಿಯಲ್ಲಿ ಬಿಜೆಪಿಗೆ ಧಮಕಿ ಹಾಕ್ತಾ ಇದ್ದಾರೆ. ಬಿಹಾರದಲ್ಲಿ ಎನ್ ಡಿ ಎ ನಲ್ಲಿ ಸೀಟ್ ಶೇರಿಂಗ್ ಫಾರ್ಮುಲಾ ಯಾವ ರೀತಿಯಾಗಿತ್ತು ಈ ಬಾರಿ ಅಂತಂದ್ರೆ, ಬಿಜೆಪಿಯ ಪ್ಲಾನ್ ನಾನು ಹೇಳ್ತಾ ಇರೋದು, ಬಿಜೆಪಿ ನೂರರ ಸೀಟ್ ನಲ್ಲಿ ಕಂಟೆಸ್ಟ್ ಮಾಡುವಂತದ್ದು, ಜೆಡಿಯು ನೂರು ಸೀಟ್ ನಲ್ಲಿ ಕಂಟೆಸ್ಟ್ ಮಾಡುವಂತದ್ದು, ಉಳಿದಂತೆ ಚಿರಾಗ್ ಪಾಸ್ವಾನ್ಗೆ ಮೂವತ್ತು ಸೀಟ್ಗಳು, ಕುಶ್ವಾಗೆ ಏಳು ಸೀಟು, ಮಾಂಜಿಗೆ ಐದು ಸೀಟು. ಅಂದ್ರೆ Chirag Paswan ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಮೂವತ್ತು ಸೀಟ್ ನನಗೆ ಸಾಕಾಗೋದಿಲ್ಲ, ನಮ್ಮ ಪಕ್ಷಕ್ಕೆ ಐವತ್ತು ಸೀಟ್ಗಳನ್ನಾದ್ರೂ ಕನಿಷ್ಠ ಪಕ್ಷ ಕೊಡಿ, ಇಲ್ಲದೆ ಹೋದರೆ ನಲವತ್ತೈದು ಸೀಟ್ಗಳನ್ನಾದರೂ ಕೊಡಿ, ಅದಕ್ಕಿಂತ ಕಮ್ಮಿ ಕೊಟ್ಟರೆ ನಾನು ಮೈತ್ರಿಕೂಟದಲ್ಲಿ ಇರೋದಿಲ್ಲ ಅಂತ ಧಮಕಿ ಹಾಕ್ತಾ ಇದ್ದಾರೆ. ಚಿರಾಗ್ ಪಾಸ್ವಾನ್ರನ್ನು ಮನವೊಲಿಸುವುದಕ್ಕೆ ಬಿಜೆಪಿಯ ಅನೇಕ ನಾಯಕರು ದೌಡಾಯಿಸುತ್ತಾ ಇದ್ದಾರೆ. ಧರ್ಮೇಂದ್ರ ಪ್ರಧಾನ್ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರೆ. ಬಹಳ ಸುಧಾ ಸುದೀರ್ಘವಾಗಿ ಕೂಡ ನಡೆಸಿದ್ದರು. ಆದರೂ ಕೂಡ ಯಾವುದೇ ಫಲಪ್ರದ ಆಗಿಲ್ಲ. Chirag Paswan ಈಗಲೂ ಡಿಮ್ಯಾಂಡ್ ಇಡ್ತಾ ಇರುವಂತದ್ದು ಅಷ್ಟೇ, ನನಗೆ ಜಾಸ್ತಿ ಸೀಟ್ ಬೇಕು ಅಂತ. ಯಾಕೆ ಬಿಜೆಪಿಯವರು ಚಿರಾಗ್ ಪಾಸ್ವಾನ್ಗೆ ಅಷ್ಟು ತಲೆ ಕೆಡಿಸಿಕೊಂಡಿದ್ದಾರೆ ಅಂದ್ರೆ, Chirag Paswan ಮುಖ್ಯ ಆಗಿದ್ರ ಅಥವಾ ಬಿಹಾರದ ಚುನಾವಣೆ ದೃಷ್ಟಿಯಿಂದ Chirag Paswan ಮುಖ್ಯನಾ ಅಂತ ಕೇಳಿದ್ರೆ, ಸದ್ಯದ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ Chirag Paswan ಮುಖ್ಯ ಅಲ್ಲ. ಲೋಕಸಭೆಯಲ್ಲಿ ಚಿರಾಗ್ ಪಾಸ್ವಾನ್ಗೆ ಐದು ಸೀಟುಗಳು ಇದ್ದರೂ ಕೂಡ Modi ಸರ್ಕಾರಕ್ಕೆ ಸದ್ಯದ ಸ್ಥಿತಿಯಲ್ಲಿ ಆ ಐದು ಸೀಟುಗಳು ಅಷ್ಟೇನು ಇಂಪಾರ್ಟೆಂಟ್ ಆಗಲ್ಲ. ಆದರೆ ಬಿಹಾರದ ದೃಷ್ಟಿಯಿಂದ Chirag Paswan very very important ಆಗ್ತಾರೆ. ಅದು ಯಾಕೆ ಮತ್ತು ಹೇಗೆ ಅಂತ ಈಗ ಹೇಳ್ತೀವಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ Chirag Paswan ಇದೇ ರೀತಿ ಆಟ ಆಡಿದ್ರು. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆ ಘೋಷಣೆ ಆಗ್ತಿದ್ದ ಹಾಗೆ Chirag Paswan ಅವರ ಅಪ್ಪ ರಾಮ್ ವಿಲಾಸ್ ಪಾಸ್ವಾನ್ ತೀರಿ ಹೋಗ್ತಾರೆ. Chirag Paswan ಪಕ್ಷದ ನೇತೃತ್ವವನ್ನು ವಹಿಸಿಕೊಳ್ಳುತ್ತಾರೆ. ಪಕ್ಷ ವಿಭಜನೆ ಆಗುತ್ತೆ. ಆಗ Chirag Paswan ನಿತೀಶ್ ಕುಮಾರ್ ವಿರುದ್ಧ ಖ್ಯಾತೆ ತೆಗೆದು ಎನ್ ಡಿ ಎ ಮೈತ್ರಿಕೂಟದಿಂದ ಹೊರ ನಡೆದು ಬಿಡುತ್ತಾರೆ. ಹೀಗೆ ಮೈತ್ರಿಕೂಟದಿಂದ ಹೊರ ಹೋದಂತವರು ಒಟ್ಟು ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ನಿಲ್ಲಿಸುತ್ತಾರೆ. ಇಲ್ಲಿ Chirag Paswan ಮಾಡಿದಂತ ಕೆಲಸ ಏನು ಅಂತ ಕೇಳಿದ್ರೆ, ಎಲ್ಲೆಲ್ಲಿ ಜೆ ಡಿ ಯು ಸ್ಪರ್ಧೆ ಮಾಡಿದೆಯೋ ಆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುತ್ತಾರೆ. ಅದೇ ಬಿಜೆಪಿ ಸ್ಪರ್ಧೆ ಮಾಡಿದಂತ ನೂರ ಹದಿನೈದು ಕ್ಷೇತ್ರಗಳಲ್ಲಿ Chirag Paswan ಯಾವುದೇ ಅಭ್ಯರ್ಥಿಯನ್ನು ನಿಲ್ಲಿಸುವುದಿಲ್ಲ. ಅಂದ್ರೆ ಬಿಜೆಪಿ ಅಭ್ಯರ್ಥಿಗಳಿಗೆ ಪರೋಕ್ಷವಾಗಿ ಬೆಂಬಲ ಜೆಡಿಯು ಅಭ್ಯರ್ಥಿ ವಿರುದ್ಧವಾಗಿ ಕಣಕ್ಕಿಳಿಸಿತ್ತು. ಇದು ಚುನಾವಣೆಯ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಿತ್ತು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತರ ಚು ವಿಧಾನಸಭಾ ಚುನಾವಣೆ ರಿಸಲ್ಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾವಾಗ್ಲೂ ಸೀನಿಯರ್ ಪಾರ್ಟಿ ಆಗಿದ್ದಂತ ಜೆ ಡಿ ಯು ಎರಡನೇ ಸ್ಥಾನಕ್ಕೆ ಕುಸಿಯುತ್ತೆ. ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಎಪ್ಪತ್ತೊಂದು ಸೀಟುಗಳನ್ನ ಗೆದ್ದಿದ್ದಂತ ಜೆ ಡಿ ಯು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ಮೂರಕ್ಕೆ ಕುಸಿಯುತ್ತೆ. ಕಾರಣ ಯಾರು ಅಂತ ಕೇಳಿದ್ರೆ Chirag Paswan. ಇನ್ನೊಂದು ಕಡೆ ಎರಡ್ ಸಾವಿರದ ಹದಿಮೂರರಲ್ಲಿ ಕೇವಲ ಐವತ್ಮೂರು ಸೀಟುಗಳನ್ನು ಗೆದ್ದಿದ್ದಂತ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ನಾಲ್ಕು ಸೀಟುಗಳನ್ನು ಗೆಲ್ಲುತ್ತೆ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸೀನಿಯರ್ ಪಾರ್ಟ್ನರ್ ಆಗುತ್ತೆ.
Chirag Paswan ಕೇವಲ ಒಂದೇ ಸೀಟನ್ನು ಗೆದ್ದಿರಬಹುದು, ಆದರೆ ಅವರು ಒಟ್ಟಾರೆಯಾಗಿ ಐದು ಪಾಯಿಂಟ್ ಆರು ಆರು ಪರ್ಸೆಂಟ್ ಓಟನ್ನು ತೆಗೆದುಕೊಳ್ಳುತ್ತಾರೆ. ಅಂದ್ರೆ ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿಯೇ ಐದು ಪಾಯಿಂಟ್ ಆರು ಆರು ಪರ್ಸೆಂಟ್ ಓಟನ್ನು ತೆಗೆದುಕೊಂಡಿದ್ದಾರೆ. ಅಂಥದ್ದರಲ್ಲಿ ಈ ಬಾರಿ ಏನಾದ್ರೂ Chirag Paswan ಹೊರ ಹೋಗಿ ಬಿಜೆಪಿಯ ವಿರುದ್ಧವೂ ಕೂಡ ಅಭ್ಯರ್ಥಿಯನ್ನು ನಿಲ್ಲಿಸಿದ್ದೇ ಆದ್ರೆ ಒಂದು ಆರೇಳು ಪರ್ಸೆಂಟ್ ಓಟನ್ನು ಪಡೆದುಕೊಂಡ್ರೂ ಬಿಡಬಹುದು. ಅದು ಯಾರಿಗೆ ಡ್ಯಾಮೇಜ್ ಆಗುತ್ತೆ ಅಂದ್ರೆ ನೇರವಾಗಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಡ್ಯಾಮೇಜ್ ಆಗುತ್ತೆ. ಸಹಜವಾಗಿ ಇದು ಮಹಾಗಠಬಂಧನ್ಗೆ ಲಾಭ ಆಗುತ್ತೆ. ಇದೇ ಕಾರಣದಿಂದ Chirag Paswan ಉಳಿಸಿಕೊಳ್ಳುವುದಕ್ಕೆ ಬಿಜೆಪಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದೆ. ಆದರೆ ಬಿಜೆಪಿಗೆ ಏನು ಇಷ್ಟ ಇಲ್ಲ ಅಂತಂದ್ರೆ Chirag Paswanಗೆ ಅನಗತ್ಯವಾಗಿ ಹೆಚ್ಚು ಸೀಟುಗಳನ್ನು ಕೊಟ್ಟು ಬಿಹಾರದಲ್ಲಿ ಇನ್ನೊಬ್ಬ ನಾಯಕನನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಬಿಜೆಪಿಗೆ ಇಷ್ಟ ಇಲ್ಲ. ಅಂದ್ರೆ ಈಗ ಎಲ್ ಜೆ ಪಿಗೆ ಐವತ್ತು ಸೀಟು ಕೊಡಿ ಅಂತ ಅವರು ಕೇಳ್ತಾ ಇದ್ದಾರೆ. ಒಂದು ವೇಳೆ ಐವತ್ತು ಸೀಟುಗಳನ್ನು ಕೊಟ್ಟು ಅವರೊಂದು ಮೂವತ್ತನ್ನು ಗೆದ್ದರು ಅಂತ ಅಂದ್ಕೊಂಡ್ರು ನಾಳೆ ಸರ್ಕಾರ ರಚನೆ ಮಾಡುವಂತ ಸ್ಥಿತಿಯಲ್ಲಿ ಆ ಮೂವತ್ತು ಸೀಟುಗಳು ಮೈತ್ರಿಕೂಟಕ್ಕೆ ತೀರಾ ಅನಿವಾರ್ಯ ಆದಂತ ಸಂದರ್ಭದಲ್ಲಿ ಅವರು ಇಡೀ ಸರ್ಕಾರವನ್ನು ಅಲುಗಾಡಿಸಬಹುದು. ಅವರು ಕೂಡ ಸರ್ಕಾರದಲ್ಲಿ ಪ್ರಮುಖವಾದಂತ ಸ್ಟೇಕ್ ಹೋಲ್ಡರ್ ಆಗಿಬಿಡಬಹುದು. ಅಟ್ the same time ಅದೇ ಮೂವತ್ತು ಸೀಟುಗಳನ್ನು ಇಟ್ಟುಕೊಂಡು ಅವರು ಮಹಾಗಠಬಂಧನ್ ಜೊತೆಗೆ ಸೇರಿ ಸರ್ಕಾರ ರಚಿಸಬಹುದಲ್ವಾ? ಅನಗತ್ಯವಾಗಿ ಅಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಬಾರದು. ಇದು Amit Shah ಅವರ ಲೆಕ್ಕಾಚಾರ. ಹೀಗಾಗಿ ಹಾವು ಸಾಯಬಾರದು, ಕೋಲು ಮುರಿಬಾರದು ಎನ್ನುವ ರೀತಿಯಲ್ಲಿ ಮೈತ್ರಿಕೂಟವನ್ನು ಉಳಿಸಿಕೊಳ್ಳುವುದಕ್ಕೆ ಬಿಜೆಪಿ ಯತ್ನ ಮಾಡ್ತಾ ಇದೆ. ಆದರೆ ಇದು ಸಾಧ್ಯ ಆಗುತ್ತಾ ಇಲ್ವಾ? ಇದು ಸದ್ಯಕ್ಕಂತೂ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ಇದರ ಆಚೆಗೂ ಸಹ ಬಿಜೆಪಿಗೆ Chirag Paswan ಸ್ವಲ್ಪ ಇಂಪಾರ್ಟೆಂಟ್ ಆಗ್ತಾರೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಒಂದು ಕಡೆ ಮಹಾಗಠಬಂಧನ್ ಇದೆಯಲ್ಲ, ಅವರು ಏನಂತ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ತೇಜಸ್ವಿ ಯಾದವ್ರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ತೇಜಸ್ವಿ ಯಾದವ್ ಅವರು ಯುವ ಸಮುದಾಯವನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಅದು ಅಲ್ಲದೆ ಹಿಂದುಳಿದ ವರ್ಗಕ್ಕೆ ಸೇರಿದಂತ ನಾಯಕ. ಈ ರೀತಿಯಾಗಿ ಮಹಾಗಠಬಂಧನ್ ಬಿಂಬಿಸ್ತಾ ಇದೆ. ಅವರಿಗೆ ಟಕ್ಕರ್ ಕೊಡಬೇಕು ಅಂತಂದ್ರೆ ಬಿಜೆಪಿಯ ಬಳಿ ಇರುವಂತ ಏಕೈಕ ಅಸ್ತ್ರ ಅಂತಂದ್ರೆ ಅದು Chirag Paswan ಮಾತ್ರ. Chirag Paswan ಯುವಕರನ್ನು ಸೆಳೆಯಬಲ್ಲಂತ ಒಬ್ಬ ಯುವ ನಾಯಕ. ಜೊತೆಗೆ ಅವರು ಪ್ರಬಲ ದಲಿತ ಸಮುದಾಯಕ್ಕೆ ಸೇರಿದಂತ ನಾಯಕನು ಕೂಡ ಹೌದು. ಹೀಗಾಗಿ ಬ್ಯಾಲೆನ್ಸ್ ಆಗುವಂತ ಆಗುತ್ತೆ ಅನ್ನುವಂಥದ್ದು ಕೂಡ ಒಂದು ಲೆಕ್ಕಾಚಾರ ಇದೆ. ಇತ್ತೀಚಿನ ಎಲ್ಲಾ ಸಮೀಕ್ಷೆಗಳಲ್ಲೂ ಕೂಡ Chirag Paswan ಬಗ್ಗೆ ಅಭಿಪ್ರಾಯವನ್ನು ಸಂಗ್ರಹಿಸಲಾಗಿದೆ. ಅಂದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ನೀವು ಯಾರನ್ನು ಬೆಂಬಲಿಸುತ್ತೀರಿ ಅಂತ. ಕನಿಷ್ಠ ಪಕ್ಷ ಒಂದು ಆರರಿಂದ ಎಂಟು ಪರ್ಸೆಂಟ್ ಜನ Chirag Paswanಗೂ ಕೂಡ ಬೆಂಬಲ ಸೂಚಿಸುತ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತ ಕೇಳಿದ್ರೆ, Chirag Paswan ಬಿಹಾರದ ಚುನಾವಣೆಯಲ್ಲಿ ಪ್ರಮುಖವಾದಂತ ಒಂದು ಫೇಸ್. ಹೀಗಾಗಿ ಮೈತ್ರಿಕೂಟ ಇವರನ್ನು ಕಳೆದುಕೊಳ್ಳುವುದಕ್ಕೆ ಸಿದ್ಧ ಇಲ್ಲ.
ಹಾಗಂತ ಇಟ್ಟುಕೊಂಡು ಸಿಕ್ಕಾಪಟ್ಟೆ ಸೀಟ್ ಕೊಡೋದು ಕೂಡ ಸಿದ್ಧ ಇಲ್ಲ. Chirag Paswan N D A ಅನ್ನು ಬಿಟ್ಟು ಹೋದ್ರೆ ಅವರೇನಾದ್ರೂ ಮಹಾಗಠಬಂಧನ್ ಸೇರಬಹುದಾ ಅಥವಾ ಅವರಿಗೆ ಬೇರೆ ಆಪ್ಷನ್ ಏನಿದೆ ಅಂತ ಕೇಳಿದ್ರೆ, ಅವರು ಮಹಾಗಠಬಂಧನ್ ಸೇರುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಬದಲಾಗಿ ಅವರು ಜನಸ್ವರಾಜ್ ಪಾರ್ಟಿ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬಹುದು ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ. ಮಾಧ್ಯಮಗಳು ಕೂಡ ಇದರ ಸಾಧ್ಯ ಸಾಧ್ಯತೆಯ ಬಗ್ಗೆ ವರದಿ ಮಾಡ್ತಾ ಇದ್ದಾವೆ. ಈ ಬಾರಿಯ ಬಿಹಾರದ ಚುನಾವಣೆಯಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂದ್ರೆ, ಪ್ರಶಾಂತ್ ಕಿಶೋರ್ ಜನಸ್ವರಾಜ್ ಪಕ್ಷವನ್ನು ಕಟ್ಟಿಕೊಂಡು ಬಿಹಾರದ ಆದ್ಯಂತ ಓಡಾಡ್ತಾ ಇದ್ದಾರೆ. ಕೇವಲ ಅಭಿವೃದ್ಧಿ ಮಂತ್ರವನ್ನೇ ಪಠಿಸ್ತಾ ಮುಖ್ಯವಾಗಿ ಯುವ ಸಮುದಾಯವನ್ನು ಸೆಳೆಯುವಂತ ಕೆಲಸವನ್ನು ಪ್ರಶಾಂತ್ ಕಿಶೋರ್ ಮಾಡ್ತಾ ಇದ್ದಾರೆ. ಅವರು ಬಿಹಾರದ ಅಭಿವೃದ್ಧಿಯ ಹೊರತಾಗಿ ಬೇರೆ ಏನನ್ನೂ ಕೂಡ ಮಾತಾಡ್ತಾ ಇಲ್ಲ. ಹೀಗಾಗಿ ದಿನೇ ದಿನೇ ಪ್ರಶಾಂತ್ ಕಿಶೋರ್ ಅವರ ಪಾಪ್ಯುಲಾರಿಟಿ ಕೂಡ ಜಾಸ್ತಿ ಆಗ್ತಾ ಇದೆ. ಆದರೆ ಪ್ರಶಾಂತ್ ಕಿಶೋರ್ಗೆ ಇರುವ ದೊಡ್ಡ ಹಿನ್ನಡೆ ಏನಂದ್ರೆ, ಅವರಿಗೆ ಜಾತಿಯ ಬಲ ಇಲ್ಲ. ಆ ಸಮುದಾಯದವರು ಸಾಕಷ್ಟು ವೀಕ್ ಇದ್ದಾರೆ. ಹೀಗಾಗಿ ಒಂದು ವೇಳೆ ಪ್ರಶಾಂತ್ ಕಿಶೋರ್ ಅವರ ಬುದ್ಧಿವಂತಿಕೆ, ಇನ್ನೊಂದು ಕಡೆ Chirag Paswan ಅವರ ಜಾತಿಯ ಬಲ, ಇವೆರಡೂ ಸೇರಿಕೊಂಡಿದ್ದೇ ಆದರೆ ಉತ್ತಮವಾದ ಕಾಂಬಿನೇಷನ್ ಆಗಬಹುದು. ಇದು ಎನ್ ಡಿ ಎ ಮತ್ತು ಮಹಾಗಠಬಂಧನ್ಗೆ ಎರಡಕ್ಕೂ ಕೂಡ ಟಕ್ಕರ್ ಕೊಡುವಂತ ಸಾಧ್ಯತೆಗಳಿದೆ ಅಂತ ಎಕ್ಸ್ಪರ್ಟ್ಗಳು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇದು Chirag Paswan ಅವರ ಕಿವಿ ತಂಪಾಗಿಸ್ತಾ ಇದೆ. ಇದೇ ಕಾರಣದಿಂದ ಅವರು ಪಟ್ಟು ಹಿಡಿದು ಕೂತಿದ್ದು. ತನ್ನ ಅನಿವಾರ್ಯತೆ ಎನ್ ಡಿ ಎಗೆ ಈ ಬಾರಿ ಜಾಸ್ತಿ ಇದೆ, ಹೀಗಾಗಿ ನಾನು ಕೇಳುವಷ್ಟು ಸೀಟು ಅವರು ಕೊಡ್ಲೇಬೇಕು, ಒಂದು ವೇಳೆ ಕೊಟ್ಟಿಲ್ಲ ಅಂತಂದ್ರೆ ನಾನು ಹೊರ ಹೋಗ್ತೀನಿ ಅಂತ. ಹಾಗೆ ನೋಡೋಕೆ ಹೋದ್ರೆ Chirag Paswan ಪಕ್ಷವೇ ಉಳಿತಿರ್ಲಿಲ್ಲ. ಯಾವಾಗ ರಾಮವಿಲಾಸ್ ಪಾಸ್ವಾನ್ ತೀರ್ಕೊಂಡ್ರು ಅಂದ್ರೆ, Chirag Paswan ಅವರ ಅಪ್ಪ ತೀರ್ಕೊಂಡಾಗ ಉತ್ತರಾಧಿಕಾರಕ್ಕೋಸ್ಕರವಾಗಿ ಪಕ್ಷದಲ್ಲಿ ಪೈಪೋಟಿ ಶುರುವಾಯಿತು. ರಾಮ್ ವಿಲಾಸ್ ಪಾಸ್ವಾನ್ ಸಹೋದರ ಪಶುಪತಿ ಪರಾಸ್ ಮತ್ತು Chirag Paswan ನಡುವೆ ನಡುವೆ ಪೈಪೋಟಿ ಏರ್ಪಟ್ಟಿತ್ತು. ಪಕ್ಷ ವಿಭಜನೆ ಆಗಿ ಹೋಗ್ ಹೋಗ್ಬಿಡ್ತು. ಆಗ ಕೈ ಹಿಡಿದಿದ್ದು ನರೇಂದ್ರ Modi ಅವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ವೇಳೆಗೆ Chirag Paswanಗೆ ಐದು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟು ಅವರ ಚಿಕ್ಕಪ್ಪನನ್ನು ಮನವೊಲಿಸಿ ಐದಕ್ಕೆ ಐದು ಕ್ಷೇತ್ರವನ್ನು Chirag Paswan ಗೆದ್ದುಕೊಳ್ಳುವಂತೆ ನೋಡಿಕೊಂಡಿದ್ದರು. ಆ ಖುಷಿಯ ಸಂದರ್ಭದಲ್ಲಿ Chirag Paswan ನಾನು ನರೇಂದ್ರ Modi ಬಂಟ ಹನುಮಂತ ಇದ್ದಂತೆ ಅಂತ ಹೇಳ್ತಾ ಇದ್ರು. ಆದರೆ ಬದಲಾದ ಸನ್ನಿವೇಶದಲ್ಲಿ Chirag Paswanಗೆ ಏನು ಅನ್ನಿಸ್ತಾ ಇದೆ ಅಂತಂದ್ರೆ, ದೆಹಲಿ ರಾಜಕಾರಣಕ್ಕಿಂತಲೂ ಕೂಡ ನಾನು ಬಿಹಾರದ ರಾಜಕಾರಣಕ್ಕೆ ಬಂದಿದ್ದೇ ಆದರೆ ಇನ್ನಷ್ಟು ಬೆಳಿಬಹುದು, ಇವತ್ತಲ್ಲ ನಾಳೆ ಬಿಹಾರದಲ್ಲಿ ನಾನು ಪ್ರಬಲವಾದ ಲೀಡರ್ ಆಗಿ ಮುಖ್ಯಮಂತ್ರಿ ಆಗಬಹುದು ಅಂತ ಕನಸು ಕಾಣೋದಕ್ಕೆ ಶುರು ಮಾಡಿದ್ದಾರೆ.
ಇದೇ ಕಾರಣದಿಂದಾಗಿ ಕೇಂದ್ರದಲ್ಲಿ ಮಂತ್ರಗಿರಿ ಹೋದ್ರೂ ಪರವಾಗಿಲ್ಲ, ಬಿಹಾರದಲ್ಲಿ ಲಾಭ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಈ ಪರಿಸ್ಥಿತಿಯಲ್ಲಿ ಅವರು ಎನ್ ಡಿ ಎದಿಂದ ಹೊರ ಬಂದಿದ್ದೇ ಆದರೆ ಅವರ ಪಕ್ಷ ಉಳಿಯುತ್ತಾ, ಅದು ಕೂಡ ಪ್ರಶ್ನೆ. ಯಾಕೆಂದ್ರೆ Amit Shah ಕೈಲಿ ಒಂದು ಕೀ ಇದ್ದೇ ಇರುತ್ತೆ. ಈ ಹಿಂದೆ ಕೂಡ Chirag Paswan ಇದೇ ರೀತಿಯಾಗಿ ಬಾಲ ಬಿಚ್ಚೋದಕ್ಕೆ ಯತ್ನ ಮಾಡಿದ್ರು. ಆಗ ಎಲ್ ಜೆ ಪಿಯ ಮೂರು ಜನ ಸಂಸದರು ಬಿಜೆಪಿಯ ಜೊತೆಗೆ ಟಚ್ ನಲ್ಲಿ ಇದ್ದರು. ಒಂದು ವೇಳೆ Chirag Paswan ಹೊರ ಹೋಗಿದ್ದೇ ಆದ್ರೆ ಮೂರು ಜನರನ್ನು ಪಕ್ಷದಲ್ಲಿ ವಿಲೀನ ಮಾಡಿಕೊಂಡು ಬಿಡ್ತಾರೆ ಅನ್ನುವಂತ ಸುದ್ದಿಗಳು ಬಂದವು. ಈಗಲೂ ಅಂತಹದೇ ಏನಾದ್ರೂ ಅಸ್ತ್ರಗಳನ್ನು ಪ್ರಯೋಗಿಸಬಹುದೋ ಏನೋ ಗೊತ್ತಿಲ್ಲ. ಅಂತೂ ಬಿಹಾರದ ಎನ್ ಡಿ ಎದಲ್ಲಿ ಸ್ವಲ್ಪ ಹೊಗೆಯಾಡ್ತಿರೋದಂತೂ ಸತ್ಯ. ಈ ಎಲ್ಲಾ ವಿಚಾರಗಳ ಕುರಿತಾಗಿ ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋದಲ್ಲಿ ಇಷ್ಟವಾದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲಾ ಅಪ್ಡೇಟ್ಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್.